ಇರಿ ಇರಿ, ನೀನ್ ನೋಡಾಕ ಹೊಲದ ಮಠ ಹೋಗಿ ಬನ್ನಿ.
ಹ್ಮ್ ಸುಳ್ಳು ಹೇಳ್ಬೇಡ ಮಾವ ನೀನು. ಹೊಲಕ್ಕೆ ಹೋಗಿ ಎಷ್ಟೋ ತನ ಗಿಡದ ನಳ್ಳಿಗೆ ಕುಂತು ಕುಂತು ಬ್ಯಾಸರಾಗಿ ಮನೆಗೆ ಬನ್ನಿ. ಇನ್ನು ಮೇಲೆ ನೀನು ಕೂಡ ನಾನು ಮಾತಾಡೋದಿಲ್ಲ ಅಂದ್ರ ಮಾತಾಡೋದಿಲ್ಲ.
ಇರಿ, ನಾನು ಕೂಡ ಅಂದ್ರ ನಿನ್ನ ಪ್ರೀತಿ ಮಾವನ್ ಕೂಡ ಏನ ಮೇಲೆ ಮಾತಾಡಂಗಿಲ್ಲ ಅಂತೀಯ? ಎಲ್ಲ ಕಳ್ಳಿ, ನಾನು ಕೂಡ ಶಟ್ಕೊಂತೀಯ? ಹಾ, ನಿನ್ನ ಹೆಂಗ ರಂಬಿಸ್ಬೇಕನ್ನೋದು ನನಗೂ ಗುರ್ತೈತಿ. ಇರಿ, ಇಲ್ಲಿ ನೋಡ, ನಿನಗಂತ ಹೇಳಿ ನಡ ಬಟ್ನ್ಯಾಗ ಹಾಕೊಳ್ಳುವಂತ ವಂಕಿ ಉಂಗ್ರ ತಂದೇನಿ.
ವಂಕಿ ಉಂಗುರನ?
ಎಲ್ಲ ಇವಳ ವಂಕಿ ಉಂಗ್ರ ಅಂದ್ರು ಹೊಳ್ಳಿ ನೋಡುವಲ್ಲ. ಇರಿ, ವಂಕಿ ಉಂಗ್ರ ಜೊತೆಗೆ
ಜೊತೆಗೆ
ನಿನಗ ಬಹಳ ಇಷ್ಟ ಆಗಿರೋ
ಇಷ್ಟ ಆಗಿರೋ
ಕಿವಿ ತಾಯಿಲೆ ಹೇಳ್ತಾನಿ, ನಿನಗ ಇಷ್ಟ ಆಗಿರೋ
ಹೇಳ್ ಮಾವ.
ನಿನಗ ಯಪ್ಪ ಏ ಥೂ ಯಪ್ಪ ಅಂದಿಲ್ಲ ಮಾವ ಅನ್ನಕ ನಿನಗೇನ್ ಧಾಡಿ?
ನಾ ಎಲ್ಲಿ? ಮಾವ, ಅದು ಅದು ನಾನು ಎದಕ್ ಬಂದಿದ್ನಿ ಅಂದ್ರ
ಎಲ್ಲ ಕಳ್ಳಿ, ಇನ್ ಎದಕ್ ಬರ್ತಿದಿ? ಈ ನಿನ್ನ ಪ್ರೀತಿ ಮಾವನ್ ನೋಡಕ ಬರ್ತಿ.
ಮಾವ, ಅದು ಅದು ನಾನು ನೀನ ನಿನ್ ಹಿಂದ.
ನನ್ನ ಹಿಂದ ಏನ?
ನನಗ ಅಡಿಗೆ ಮನ್ಯಾಗ ಸ್ವಲ್ಪ ಕೆಲಸ ಐತಿ, ನಾನು ಹೋಗ್ಬೇಕ.
ಎಲ್ಲ ಹುಡುಗಿ ನಾಚಿಕೆ. ಯಪ್ಪ ವೀರನ್ಗೌಡ, ನೀನ ಯಾವಾಗ ಬಂದಿ? ನಾ ಬಂದು ಬಾಳ ತಾತ. ಯಪ್ಪ ಯಪ್ಪ ಅನ್ನ ಕುಂತಾನಿ. ಏನ್ ಪಾಯಪ್ಪ, ಏನ ಬಾಳ ಗುಟ್ಟಿದ್ದಂಗ ಐತಿ? ಹ ಗುಟ್ಟ ಏನಿಲ್ಪ, ಯಾ ಗುಟ್ಟು ಇಲ್ಲ. ಯಾ ಗುಟ್ಟು ಇಲ್ಲ ಅಂದ್ರ ಇರ ಸಣ್ಣವನ ಕಿವ್ಯಾಗ ಏನದ ಗುಸು ಪುಸು ಮಾತಾಡಕ್ ಕುಂತಿದ್ದಿ? ಗು ಗು ಗುಸು ಪುಸು ಏನಿಲ್ಲ, ಅದು ಅಕ್ಕಿ ಕಣ್ಣಾಗ ಏನ ಬಿದ್ದಿತ್ತಂತ ಒಂದಿಟ ಊಬು ಅಂದ್ಲ, ಊಬಾಕಂತಿದ್ನಿ, ನೀ ಬಂದಿ. ಏನ ಕಣ್ಣಾಗ ಏನಾರ ಬಿದ್ರ ಕಿವ್ಯಾಗ ಗಾಳಿ ಊದ್ತಾರ? ಆ ಕಣ್ಣಾಗಲ್ಲ, ಕಿವ್ಯಾಗ ಏನ ಹೋಗಿತ್ತಂತ.
ಕಣ್ಣಾಗ್ ಬಿದ್ದಿತ್ತು ಅಂತಿ, ಈಗ ಕಿವ್ಯಾಗ ಬಿದ್ದಿತ್ತು ಅಂತಿ, ಎಲ್ಲರ ಯಾಕ ಬೀಳುವಲ್ತು ಅಂದಂಗ ಅವ್ವ ಏನ್ ಇದು ಓಣ್ಯಾಗಿನ ಎಲ್ಲ ಹೆಣ್ಮಕ್ಳು ಕರೆದು ಏನ್ ನಡ್ಸಾಳ ಮನ್ಯಾಗ? ಈರನ್ಗೌಡ, ನಿನಗ ಗೊತ್ತಿದ್ದಿದ್ ವಿಚಾರನ ಐತಿ. ಅವ್ರ ತಮ್ಮನ ಮಗಳನ್ನ ನಿನಗ ಮದ್ವಿ ಮಾಡ್ಬೇಕು ಅಂತ ನಿಶ್ಚಯ ಮಾಡ್ಯಾರ. ಮುಂದಿನ ವಾರದಾಗ ನಮ್ಮ ಮನೆತನ ನೋಡಿ ಹುಡುಗಿ ಕೊಟ್ಟು ಉಂಡ್ ಹೋಗೋರದಾರ. ಆದ್ರ ನಿಮ್ಮವ್ವ ಅವತ್ತ ನಿಮ್ಮಿಬ್ಬರಿಗೆ ಇಳೆ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಯಾಳ. ಯಪ್ಪ, ಅವಂದು ಯಾಕೋ ಅತಿ ಆತು ಅಂತ ಅನಸ್ತತಿ. ಮೊದ್ಲ ಮದುವೆಯಾಗಿ ನಾನು ಮಂದಾಕಿನಿ ಇನ್ನೂ ವಿಚ್ಛೇದನ ಪಡೆದಿಲ್ಲ. ಅಂತದ್ರಾಗ ಎರಡನೇ ಮದ್ವಿ ಮಾಡ್ಕೊಳಕತ್ರ ಈಗಿರೋ ಕಾನೂನು ಒಪ್ಪುದಿಲ್ಲ. ನೀ ಹೇಳೋದು ನನಗ ಅರ್ಥ ಆಕತಿ ಈರನ್ಗೌಡ, ಆದ್ರ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳುವಂತ ಪರಿಸ್ಥಿತಿಯೊಳಗ ನಿಮ್ಮವ್ವ ಇಲ್ಲ. ಒಟ್ನ್ಯಾಗ ನಿನಗೆ ಹೆಂಗಾದ್ರೂ ಮಾಡಿ ಮದ್ವಿ ಮಾಡ್ಬೇಕು ಅನ್ನೋ ವಿಚಾರ ಬಿಟ್ರ ಬೇರೆ ಏನೂ ಇಲ್ಲ. ಯಪ್ಪ, ನಾ ಬಾಯಿ ತಪ್ಪಿ ಮದ್ವಿ ಮಾಡ್ಕೋತೇನಿ ಅಂದಿದ್ದ ತಪ್ಪಾಗಿ ಹೋಗೇತಿ ಅಂತ ನನಗ ಅನಸಾಕುಂತೇತಿ. ಈರನ್ಗೌಡ, ಜೀವನದಾಗ ಏನು ಬರ್ತೈತೋ ಬರ್ಲಿ, ಗುರುವಿನ ದಯೆ ಒಂದ್ ಇರ್ಲಿ ಅಂತ ಆಗಿದ್ದು ಆಗ್ಲಿ ಅಂತ ಕೈ ಬಿಡ್ಬೇಕ. ಒಂದ್ ಏನಾದ್ರೂ ಮಾಡೋದ್ರಿಂದ ಇನ್ನೊಂದು ಒಳ್ಳೇದು ಆಗೋದಿರ್ತೈತಿ. ವೀರನ್ಗೌಡ, ಇದ್ರ ಬಗ್ಗೆ ನೀ ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಡ. ಹೋಗು, ಜಳಕ ಮಾಡಿ ಊಟ ಮಾಡಿ ನಿನಗೆ ಯಾವ ಕೆಲ್ಸಕ್ಕೆ ಹೋಗ್ಬೇಕೋ ಹೋಗು. ಉಳ್ಕಿದ್ದೆಲ್ಲ ನಿಮ್ಮವ್ವ ನೋಡ್ಕೊಂತಾಳ. ಸರಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಇಂಟ್ರೆಸ್ಟ್ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ನಿಜವಾಗ್ಲೂ ನೀವು ಲಕ್ಷ್ಮಕ್ಕಗ ಸಪೋರ್ಟ್ ಮಾಡ್ತೀರಿ ಅಂತ ಆದ್ರೆ ದಯಮಾಡಿ ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಅಕ್ಕಾರ, ನೀವ್ ಏನ್ ತಿಳ್ಕೊಳಂಗಿಲ್ಲ ಅಂದ್ರ ನಮ್ಮ ಹತ್ರ ಸ್ವಲ್ಪ ದುಡ್ಡು ಐತಿ, ತಗೋರಿ. ಅವ್ರಿಗೆ ಮನಿ ಬಾಡಿಗೆ ಕೊಡ್ರಿ. ನಮಗೆಲ್ಲರ ಕೆಲಸ ಹುಡುಕಿ ಕೊಟ್ರ ಅಷ್ಟ ಸಾಕು.
ಆ, ನಿಮ್ಮ ಹತ್ರ ನಾ ದುಡ್ಡು ಇಸ್ಕೊಳ್ಳೋದ? ನೀವ ಪಾಪ ದಿಕ್ಕು ದೆಸೆ ಇಲ್ದಂಗ ಈ ಊರಿಗೆ ಬಂದಿರಿ. ನಿಮ್ಮಂತವ್ರ ಕಡೆ ಸಹಾಯ ತಗೊಂಡ್ರ ಆ ದೇವ್ರು ನನ್ನ ಮೆಚ್ಚುವುದಿಲ್ಲ.
ಅಕ್ಕಾರ, ಹಂಗ ಅನ್ಬೇಡ್ರಿ. ನಾವು ನಿಮಗೊಂದು ಸಹಾಯ ಮಾಡಿದ್ರ ನಿಮ್ಮಿಂದ ನಮಗ ಹತ್ತು ಸಹಾಯ ಸಿಗಬಹುದು.
ಹೌದಕ್ಕವ, ಅವ್ರು ಹೇಳೋದು ಖರೆ ಐತಿ. ಅಲ್ಲ, ಆದ್ರೂ ನಿಮ್ಮ ಹತ್ರ ನಾನು ದುಡ್ಡನ ಹೆಂಗ? ಅಕ್ಕವ, ನಮ್ಮನ್ನ ಬೇರೆದವರು ಅಂತ ತಿಳ್ಕೊಳಕ ಹೋಗ್ಬೇಡ. ನಿನ್ನ ತಂಗಿ ಅನ್ಕೊಂಡ ಈ ದುಡ್ಡನ್ನ ತಗೋ. ನಿನ್ನಿಂದ ನಮಗೊಂದ್ ಸಹಾಯ ಆಕೇತಿ. ನಮ್ಮಿಂದ ಏನೋ ಕೈಲಾಗಿದ್ದೊಂದ್ ಸಹಾಯ ಮಾಡ್ಬೇಕಂತ ಹೇಳಿ ಅಷ್ಟ, ಮತ್ತೊಂದು ಯಾವ ದುರುದ್ದೇಶನೂ ಇಲ್ಲ. ಗಿರ್ಜಾ, ನಿಜವಾಗ್ಲೂ ನನಗ ಈ ಜಗತ್ನ್ಯಾಗ ಯಾರು ಇಲ್ಲ ಅಂತ ಅನ್ಕೊಂತಿದ್ದೆ. ನನ್ನ ಮಗನ ಬಿಟ್ರ ಮತ್ತೊಬ್ರು ಯಾರು ಬಂದು ಬಳಗ ನನಗೆ ಹಚ್ಕೊಂಡವ್ರು ನಡ್ಕೊಂಡವ್ರು ಯಾರು ಇಲ್ಲಪ್ಪ ಅಂತ ಕೊರಗ್ತಿದ್ದೆ. ಆದ್ರ ನಿನ್ನ ಮಾತು ಕೇಳಿ ಯಾವ ಜನ್ಮದಾಗ ನನ್ನ ಜೊತೆ ಹುಟ್ಟಿ ಅಕ್ಕ ತಂಗಿಯಾಗಿ ಬೆಳೆದಿದ್ಯೋ ಏನೋ, ಈ ಜನ್ಮದಾಗ ನಿನ್ನ ಪರಿಚಯ ಆತ.
ಅಯ್ಯೋ, ಇಷ್ಟಕ್ಕೆಲ್ಲ ಇಷ್ಟು ದೊಡ್ಡ ಯಾಕೆ ಮಾತಾಡ್ತೀರಿ? ತಗೋರಿ ದುಡ್ಡು, ಇವತ್ತು ನಾವು ಕೊಡ್ತೀವಿ, ನಾಳೆ ನಮಗಂತ ಪರಿಸ್ಥಿತಿ ಬಂದಾಗ ನಿಮ್ಮ ಹತ್ರ ಬಂದು ಕೇಳ್ತೀವಿ. ನೀವು ನಮಗ ಒಂದು ಸಹಾಯ ಮಾಡಿದ್ರೆ ಅಷ್ಟ ಸಾಕು.
ಅಣ್ಣಾರ, ನಿಮ್ಮ ಹತ್ರ ನಾ ದುಡ್ಡು ಇಸ್ಕೋತೀನಿ, ಆದ್ರ ನಂದೊಂದು ಮಾತನ್ನ ನೀವಿಬ್ರು ನಡೆಸಿಕೊಡ್ಬೇಕು.
ಮಾತು ನಡೀಸ್ಕೊಡ್ಬೇಕ್ರೆ ಏನ?
ಏನಿಲ್ಲ, ನೀವು ಗೊತ್ತು ಗೊರಿ ಇಲ್ದೇ ಇರೋ ಈ ಊರಾಗ ಎಲ್ಲಂತ ಹೋಗ್ತೀರಿ? ಅದಕ್ಕ ಇವತ್ತ ನಮ್ಮ ಮನ್ಯಾಗಿರ್ರಿ, ಅಂದ್ರ ಒಂದ್ ವಾರದ ದಿನ ನಮ್ಮ ಮನ್ಯಾಗಿರ್ರಿ. ನಾನ ನಿಮ್ಗೆ ಇಲ್ಲೆಲ್ಲರ ಸಮೀಪರಾಗ ಒಂದ್ ಮನಿನ ಹುಡುಕಿ ಕೊಡಿಸ್ತೇನೆ. ಅಷ್ಟೇ ಅಲ್ಲ, ನಿಮಗ ಒಂದ್ ಯಾವ್ದರ ಕೆಲಸ ಹುಡುಕಿ ಕೊಡೋದು ನನ್ನ ಜವಾಬ್ದಾರಿ. ಅಷ್ಟು ಮಾಡಕ್ಕವ, ನಿನ್ನ ಉಪಕಾರನ ನಾವು ಜೀವನ ಪರ್ಯಂತ ಮರೆಯೋದಿಲ್ಲ. ನಿಜ ಗಿರ್ಜಾ, ನಾನು ನೀವು ಮಾಡಿರೋ ಸಹಾಯನ ಯಾವತ್ತೂ ಮರೆಯೋದಿಲ್ಲ. ಗಿರ್ಜಾ, ನೀವಿಬ್ರು ನಮ್ಮ ಮನೆಗಿರಾಕ ಒಪ್ಕೊಂತೀರಲ್ಲ? ನೀವು ಒಪ್ಕೊಂಡ್ರೆ ನಾನ ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋದು.
ಅಕ್ಕಾರ, ನೀವ್ ಹೆಂಗ್ ಹೇಳ್ತೀರೋ ಹಂಗ ಕೇಳ್ತೇವಿ.
ಸರಿ ಗಿರ್ಜಾ, ಬರ್ರಿ ಒಳಗೆ. ಅಣ್ಣ ಬರ್ರಿ ಒಳಗೆ. ದೇವ್ರು ಯಾರ್ಯಾರ ರೂಪದಾಗ ಯಾವಾಗ ಬಂದ ಸಹಾಯ ಮಾಡ್ತಾನ ಅನ್ನೋದು ಯಾರಿಗೂ ತಿಳಿಯೋದಿಲ್ಲ. ಊರ್ ಬಿಟ್ಟು ಊರಿಗೆ ಬಂದಾರ ಪಾಪ, ಅವ್ರಿಗೇನಾದ್ರೂ ತಿನ್ನಾಕ್ ಮಾಡಿ ಚಾ ಕೊಡ್ತೇನೆ.
ಗಿರ್ಜಾ ಅವ್ರ, ನಿಮ್ಮ ಒಳ್ಳೆತನಕ್ಕ ಸಿಕ್ಕ ಪ್ರತಿಫಲ ಇದು.
ಇಲ್ಲ, ಇದು ನಿಮ್ಮ ಒಳ್ಳೆತನಕ್ಕ ಸಿಕ್ಕ ಪ್ರತಿಫಲ.
ಹೆಂಗೋ ಒಂದು ದಾರಿ ಸಿಕ್ತ. ನಿಜ ಹೇಳ್ತೀನ್ರಿ ಗಿರ್ಜಾ ಅವ್ರ, ನಿಮ್ಮನ್ನ ಏನೋ ಭಂಡ ಧೈರ್ಯ ಮಾಡಿ ಈ ಊರಿಗೆ ಕರ್ಕೊಂಡು ಬಂದೇನಿ. ಆದ್ರ ನಿಮ್ಮನ್ನ ಎಲ್ಲೇ ಕರ್ಕೊಂಡು ಹೋಗ್ಬೇಕ, ಎಲ್ಲೇ ಇರೋದಕ್ಕ ವ್ಯವಸ್ಥೆ ಮಾಡ್ಬೇಕ ಅನ್ನೋದ ಒಂದು ದೊಡ್ಡ ಚಿಂತೆ ಆಗಿತ್ತು. ಆ ಚಿಂತಿನ ಸಾವಿತ್ರಕ್ಕ ರೂಪದಾಗ ಆ ದೇವ್ರು ಬಂದು ನಮಗ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಿಂದ ಪಾರ್ ಮಾಡಿದೆ.
ನೀವ್ ಹೇಳ್ತಾ ಇರೋದು ನಿಜ. ನಂಬಿದವರನ್ನ ಆ ದೇವ್ರು ಎಂದಿಗೂ ಕೈ ಬಿಡೋದಿಲ್ಲ.
ಗಿರ್ಜಾ ಅವ್ರ, ಬರ್ರಿ ಒಳಗ. ನಿಮಗ ಮೊದ್ಲ ಬಹಳ ಸುಸ್ತಾಗೈತಿ, ಸ್ವಲ್ಪ ಸ್ನಾನ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆರಾಮ್ ಮಾಡ್ರಿ. ನಾನ ಹೊರಗಡೆ ಎಲ್ಲಾದ್ರೂ ಯಾವಾದ್ರೂ ಕೆಲಸ ಸಿಗ್ತಾವ ಏನ ಅಂತ ಹೇಳಿ ವಿಚಾರಿಸ್ಕೊಂಡು ಬರ್ತೀನಿ.
ಸರಿ.